ವೀಕ್ಷಕ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ, ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಈ ಗಂಡಸುತನ ನರದೌರ್ಬಲ್ಯ ಹೋಗಬೇಕು, ಹೋಗಲಾಡಿಸಿ ಏನು ಗಂಡಸುತನ ಬರೋದಕ್ಕೆ ಒಂದು ಅದ್ಭುತವಾದಂಥ ಶುಕ್ರಾಣು ಜಾಸ್ತಿ ಆಗ್ಬೇಕು ಅಂಥದ್ದು ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ. ಇದಕ್ಕೂ ಇದ್ರಾಗ ಏನೈತೆ ಅಂದ್ರೆ, ಚರಕ ಸಂಹಿತೆಯಲ್ಲಿ ವಾಗ್ಭಟ್ರು ವಾಗ್ಭಟ್ರು ಋಷಿ ಹೇಳಿದ್ದಾರೆ. ಅಂಥದ್ದು ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ. ಚರಕ ಸಂಹಿತೆಯಲ್ಲಿ ವಾಗ್ಭಟ್ರ ಋಷಿಯವರು ಹೇಳಿರ್ತಾರೆ. ಅಂಥದ್ದು ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನ್ರಿ ಸರಳ ಐತಿ. ಹಾಂ, ಈ ಆಲದ ಗಿಡ ನೋಡಿರಲ್ಲ, ಆಲದ ಜಡಿ ಬಿಟ್ಟಿರ್ತೈತೆ, ಅದು ಬಿಡಲ್ಲ ಅಂತಾರಲ್ಲ, ಅದು ಬಿಟ್ಟಿರ್ತೈತೆ, ಅದು ಇರ್ತೈತೆ. ಅದು ಅದನ್ನು ಅದರದ್ದು ಹಣ್ಣು, ಆಲದ ಹಣ್ಣು ಬರ್ತಾವೆ, ಕೆಂಪು ಹಣ್ಣು ಹಾಕವು. ಹೂವು ಆಗಲಾರ್ದ ಹಣ್ಣು ಆಗುವುದಂದ್ರೆ ಆಲದ ವನಸ್ಪತಿ ಅದು. ಏನು ಅದನ್ನು ತೊಗೊಂಬರ್ಬೇಕು, ಹಣ್ಣನ್ನು ಆರಿಸಿ ನೆರಳಾಗ ಒಣಗಿಸ್ಬೇಕು. ಹಣ್ಣು ಕಟ್ ಮಾಡ್ಯಾರ ಒಣಗಿಸ್ರಿ, ಹೆಂಗಾರ ಒಣಗಿಸಿ, ಒಟ್ಟು ನೆರಳಾಗ ಒಣಗಿಸ್ಬೇಕು. ಅವನು ನೆರಳಾಗ ಒಣಗಿಸ್ಬೇಕು. ಔಷಧಿ ಇಲ್ಲಪ್ಪ ಅದು ಬಿಸಿಲು ಹಾಕಿದ್ರೆ ಔಷಧಿ ಗುಣ ಹೋಗ್ಬಿಡ್ತೈತೆ ಅದು. ಅದಕ್ಕೆ ನೆರಳಾಗ ಒಣಗಿಸ್ಬೇಕು. ಅವನು ಒಣಗಿಸಿ ಅದನ್ನು ಪೌಡ್ರ್ ಮಾಡಬೇಕು. ಪೌಡ್ರ್ ಮಾಡಿಕೊಂಡು ದೇಶಿ ಹಸುವಿನ ಹಾಲು, ನಾಟಿ ಹಸು ಅಂತಾರೆ, ನಾಟಿ ಹಸು ಆ ಹಸಿ ದೇಶಿ ಹಸುವಿನ ಹಾಲು ಒಂದು ಗ್ಲಾಸ್, ಒಂದು ಗ್ಲಾಸ್ ಹಾಲಿಗೆ ಹತ್ತರಿಂದ ಹದಿನೈದು ಗ್ರಾಮ್ ಈ ಚೂರ್ಣ, ಅಂದ್ರೆ ಈ ಪೌಡರ್, ಹಾಲ್ದ ಹಣ್ಣಿನ ಪ ಒಣಗಿಸಿರ್ತಲ್ಲ ಆ ಹಾಲು ಹಣ್ಣಿನ ಪೌಡರ್. ಇದನ್ನು ರಾತ್ರಿ ಊಟ ಅನ್ನ ಮಲ್ಕೊತೀರಲ್ಲ, ಇನ್ನೇನು ಲಾಸ್ಟಿಗೆ ಮಲ್ಕೊಳಕ್ಕೆ ಹೋಗಿರಲ್ಲ, ಆ ಟೈಮ್ ಒಳಗೆ ಕುಡಿಬೇಕು. ಇದನ್ನು ಕುಡ್ಕೊತ ಬಂದ್ರೆ ಅಂದ್ರೆ ನೀವು ಗಂಡಸ್ತನ ಬರ್ತೈತೆ ನಿಮಗೆ, ಗಂಡಸುತನ ನರ ದೌರ್ಬಲ್ಯ ದೂರ ಆಗುತ್ತೆ, ಶುಕ್ರಾಣು ಜಾಸ್ತಿ ಆಕ್ಕವು. ಶುಕ್ರಾಣು ನಿಮ್ಮ ದೇಹದೊಳಗಿರ್ತಕ್ಕಂಥ ಶುಕ್ರಾಣು ಏನು ಬರುತ್ತೆ, ಶುಕ್ರಾಣು that means ಈ ಧಾತು sperm sperm count ಅಂತಾರಲ್ಲ, sperm count ಜಾಸ್ತಿ ಆಗುತ್ತೆ. ಅಷ್ಟು ಅದ್ಭುತವಾಗಿ ಕೆಲಸ ಮಾಡ್ತಿದ್ರು. ಇದನ್ನು ಮಾಡಿರಿ, ಯಾಕಂದ್ರೆ ಇದು ಏನು ಸೈಡ್ ಎಫೆಕ್ಟ್ ಇಲ್ಲ, ಏನೇನು ಸೈಡ್ ಎಫೆಕ್ಟ್ ಇಲ್ಲ, ಮಾಡಿರಿ. ಯಾಕಂದ್ರೆ ಇದು ಆಲದ ಹಣ್ಣು, ಹತ್ತಿ ಹಣ್ಣು ತಿಂತೀವಿ, ಹತ್ತಿಗೂ ಹೂವಿಲ್ಲ, ಬಸ್ರಿ ಹಣ್ಣು ತಿಂತೀವಿ, ಬಸ್ರಿ ಹಣ್ಣು ಬಸ್ರಿಗೂ ಅವು ಹಾಲು ಯಾವ ಬರ್ತಾವೆ ನೋಡು, ಆ ವನಸ್ಪತಿ ಗಿಡಕ್ಕೆ ವನಸ್ಪತಿ ಅಂತಾರೆ. ಹೂವು ಇರ್ಲಾರ್ದನ ಹಣ್ಣು ಕಾಯಿ ಆಗೋದಕ್ಕೆ ವನಸ್ಪತಿ ಅಂತಾರೆ. ಈಗ ಹತ್ತಿ ಹಣ್ಣು ಅಂತಕವು ಹುಳ ಇರ್ತದೆ, ಅದು ಒಳಗಡೆ ಹುಳ ಕೆಂಪು ಹಣ್ಣು ಹಾಕತ್ತೆ, ಹೌದಲ್ಲ? ಅದಕ್ಕೂ ಹೂವು ಇರೋದಿಲ್ಲ. ಏನು ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಮನೆ, ತಾಯಿಯ ಮನೆ ತಿರವಲ್ಲ ತಾಯಿ ಅಂಥೇಳಿ ಹದಿಬಿದಿ ಧರ್ಮದೊಳಗೆ ಹಾಡ್ಯಾರ. ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ, ತಾಯಿಯ ಮನೆಯು ಸ್ಥಿರವಲ್ಲ ತಾಯಿ ಮಗಳ ಅಂತ ಹೇಳ್ಯಾರ ಹದಿಬಿದಿ ಧರ್ಮದೊಳಗನ ಹೇಳ್ಯಾರ. ಅಂದ್ರೆ ಆಲಕ್ಕೆ ಹಣ್ಣು ಹೂವು ಹೂವಿಲ್ಲ. ಆ ಆಲದ ಜಾತಿ ಏನದವು ಎಲ್ಲವೂ ಹಾಲು ಬರ್ತಾವಲ್ಲ, ಯಾವ ಎಲೆ ಹರಿದ್ರೆ ಇದನ್ನು ಚುಟ್ಟಿದ್ರೆ ಆ ಬೇರೆ ಅದು ಎಲೆ ಚು ಹರ್ಕೊಂಡು ಅಂದ್ರೆ ಅದು ಹಾಲು ಬರ್ತೈತಿ. ಹಾಲು ಬರುವ ಯಾವದವು ಅವು ಅಷ್ಟೂ ಹಾಲ್ದು ಜಾತಿ ನಾವು ಅದಕ್ಕೆ ಅದನ್ನು ಮಾಡಿ ಇದು ಉಪಯೋಗ ತೊಗೋಬೇಕು. ಅಗದಿ ಅದ್ಭುತವಾಗಿ ಕೆಲಸ ಮಾಡ್ತಿದ್ರು, ಏನು ಇಲ್ಲ. ಇದ್ರ ಜೊತೆಗೆ ಏನು ಏನು ಒಂದು ಗ್ಲಾಸ್ ದೇಶಿ ಹಸುವಿನ, ಅಂದ್ರೆ ನಾಟಿ ಹಸು ಅಂತಾರಲ್ಲ, ನಾಟಿ ಹಸುವಿನಾಗ ಆ ಒಂದು glass two fifty M L ಒಂದು ಗ್ಲಾಸ್ ದೇಶಿ ಹಸುವಿನ ಹಾಲು ಒಂದು ಹತ್ತರಿಂದ ಹದಿನೈದು ಗ್ರಾಮ್ ಈ ಚೂರ್ಣ ರಾತ್ರಿ ಊಟ ಮಾಡಿ ಮಲ್ಕೊಳುವಾಗ ತೊಗೊಂಡು ಮಲ್ಕೊಂಬಿಡು. ಏನು ರೀ ಇಷ್ಟ ಸರಳ ಇದು. ಇದರಿಂದ ಏನಾಗುತ್ತೆ, ನಿಮ್ಮ ನರ ದೌರ್ಬಲ್ಯ ಹೋಗುತ್ತೆ, ಶುಕ್ರಾಣು ಹೆಚ್ಚಕ್ಕವು, sperm count ಅಂತಾರಲ್ಲ ಅದು ಜಾಸ್ತಿ ಆಗುತ್ತೆ. ಇಂಗ್ಲೀಷ್ನಾಗ ಹೇಳ್ತಾರಲ್ಲ sperm count ಅಂತೇಳಿ, ಅದು ಜಾಸ್ತಿ ಆಗುತ್ತೆ. ಅಲ್ಲದೆ ನಿಮ್ಮ ಗಂಡಸ್ತನ ನಡ ಗಟ್ಟಿ ಆಗತ್ತೆ, ಗಂಡಸ್ತನ ಜಾಸ್ತಿ ಆಗತ್ತೆ, ಅಗದಿ ಹುರುಪಿ ಬರ್ತೈತೆ ನಿಮ್ಗೆ. ಏನು ರೀ ಆದ್ರೆ ಇದನ್ನು ಮಾಡೋ ಮುಂದಾಗ ಕೆಲವು ಪಥ್ಯಗಳು ಮಾಡ್ಬೇಕು ನೀವು. ಹಾಸಿಗೆ ಪಥ್ಯ ಅಂದರೆ ಏನು, ಗಂಡು ಹೆಣ್ಣು ಕೂಡಬಾರ್ದು. ಏನು ರೀ ಕೆಲವು ಅವನ್ನೆಲ್ಲ ಇದನ್ನು ಮಾಡೋ ಫಾಲೋ ಮಾಡ್ಬೇಕಾಗತ್ತೆ. ಮಾಡಿದ್ರಂದ್ರೆ ನಿಮ್ಗೆ ಅದ್ಭುತವಾಗಿ ಪರಿಣಾಮ ಕೊಡ್ತೈತಿ ಇದು. ಏನು ರೀ ಯಾಕಂದ್ರೆ ಬ್ಯಾಗ್ ಕುಡಿದ್ರಿ ಬ್ಯಾಗ್ ಬುಡಕ್ಕೆ ಹೋತಪ್ಪ ಅಂದ್ರೆ ಅದು ಗಂಡಸ್ತನ ಬರೋದಿಲ್ಲ ಅವಾಗ. sperm count ಅಂತಾರಲ್ಲ, ಸ್ಪರ್ಮ್ ಶುಕ್ರಾಣು ಅಂತಾರೆ. ಸ್ಪರ್ಮ್ ಕೌಂಟ್ನೊಳಗೆ ಕೋಟಿ ಗಂಟೆ ಇರ್ತಾವೆ, ಲಕ್ಷ ಗಂಟೆ ಕೋಟಿ ಗಟ್ಟಲೆ ಇರ್ತಾವೆ. ಏನು ಸ್ಪರ್ಮ್ ಕೌಂಟ್ನಾಗ ಶುಕ್ರಾಣುಗಳು ಅದು ಹೋಗಬಾರ್ದಪ್ಪ ಅಂದ್ರೆ ನೀವು ಭಾಳ ಗಂಡಸರ ಇದನ್ನು ಬ್ರಹ್ಮಚರ್ಯ ಆಚರಿಸ ಆಚರಣೆ ಮಾಡಬೇಕು. ಬ್ರಹ್ಮಚರ್ಯ ಅಂತಾರೆ ಅದಕ್ಕೆ. ಬ್ರಹ್ಮಚರ್ಯ ಮಾಡ್ಬೇಕು ನೀವು. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಅಥವಾ ಇದ್ರ ಇದ್ರ ಸೇವನೆಯಿಂದ ಯಾವುದೇ ಅಡ್ಡ ಪರಿಣಾಮ ಇಲ್ಲ. ದಯವಿಟ್ಟು ಅಡ್ಡ ಪರಿಣಾಮ ಅಂಥದ್ದು ಯಾವುದೂ ತಿಳ್ಕೊಬೇಡ್ರಿ, ಯಾವುದೂ ಅಡ್ಡ ಪರಿಣಾಮ ಇಲ್ಲ. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ, ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತೆಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.